ಬರೀ ಊಟ, ಬರೀ ದುಡ್ಡು ಕೊಟ್ಟು ನಮ್ಮನ್ನ ಹಾಳು ಮಾಡೋದು ಬೇಡ. ದಯವಿಟ್ಟು ನೀವು ನಮ್ಮ ಒಂದು ಈ ಏನು ಈಗ ವರ್ಗೀಕರಣ, ಒಳ ಮೀಸಲಾತಿ ವರ್ಗೀಕರಣ ಇದೆ, ದಯವಿಟ್ಟು ನೀವು ಇದನ್ನ ಮಾಡಿಕೊಟ್ರೆ ನಮ್ಗಿನ್ನ ಬಿರಿಯಾನಿ ಕೊಡ್ದಂಗೆ ಆಗುತ್ತೆ.
ಒಳ ಮೀಸಲಾತಿ ವಿರೋಧಿ ಸರ್ಕಾರಕ್ಕೆ, ಮೀಸಲಾತಿ ವಿರೋಧಿ ಸರ್ಕಾರಕ್ಕೆ.
ಏನಿವತ್ತು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ತಾಲೂಕು ಶಾಸಕರ ಮನೆಗಳ ಮುಂದೆ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಮಾದಿಗ ಸಂಘಟನೆ ಒಕ್ಕೂಟ ಇವತ್ತು ಒಂದು ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ನಿಮ್ಗೆಲ್ರಿಗೂ ಮೊದಲಿಂದ ಗೊತ್ತಿರೋ ವಿಚಾರನೇ, ಆದರೆ ನಾನು ಈಗಲೂ ಅದನ್ನು ನಾನು ಈಗ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈಗಾಗಲೇ ನಾವು 30 ವರ್ಷಗಳಿಂದ ಒಳ ಮೀಸಲಾತಿ, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಕಾರ್ಯಕ್ರಮ ಆಗಬೇಕು, ಒಳ ಮೀಸಲಾತಿ ಜಾರಿ ಆಗಬೇಕಂತ ಹೇಳ್ಬಿಟ್ಟು ನಾವು ಈಗಾಗಲೇ ಕೇಂದ್ರ ಸರ್ಕಾರ ವಿರುದ್ಧ ಇರ್ಬೋದು, ಯಾವುದೇ ರಾಜ್ಯ ಸರ್ಕಾರ ಬಂದಾಗ ನಾವು ಅದನ್ನು ಹೋರಾಟ ಮಾಡಿಕೊಂಡು 30 ವರ್ಷಗಳಿಂದ ಲಾಠಿ ಚಾರ್ಜ್ ಆಗಿ ಏಟುಗಳು ತಿಂದು ಗಲಾಟೆಗಳಾಗಿ ನಾವು ಅನುಭವಿಸ್ಕೊಂಡು ಬಂದಿದ್ವಿ. ಆದರೆ ಈ ಹಿಂದೆ ಇದ್ದಂಥ ಸರ್ಕಾರ ಅವತ್ತಿನ ಪರಿಸ್ಥಿತಿಯಲ್ಲಿ ಕಡೆಯ ಗಳಿಗೆಯಲ್ಲಿ ಒಂದು ಶಿಫಾರಸನ್ನ ಮಾಡ್ತು, ಏನು ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಆದರೆ ಆವತ್ತಿನ ಪರಿಸ್ಥಿತಿಯಲ್ಲಿ ಒಳ ಮೀಸಲಾತಿ ಮಾಡೋದಕ್ಕೆ ಸುಪ್ರೀಂ ಕೋರ್ಟಲ್ಲೂ ಆದೇಶ ಆಗದಿದ್ದಂಥ ಸಂದರ್ಭದಲ್ಲಿ ಆವತ್ತಿನ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಆಂಧ್ರ ಪ್ರದೇಶದ ಮಂದಕೃಷ್ಣ ಮಾದಿಗ ಕಾರ್ಯಕ್ರಮಕ್ಕೆ ಬಂದು ಅವತ್ತು ನಿಮ್ಮ ಜನಾಂಗದ ಪರವಾಗಿ, ಈ ಮಾದಿಗರ ಪರವಾಗಿ ನಾನಿದ್ದೀನಿ, ನಾನು ನಿಮ್ಮ ಪರವಾಗಿ ಇದ್ದೀನಿ ಅಂತ ಅವತ್ತು ಆಶ್ವಾಸನೆ ಕೊಟ್ಟಂಥ ಸಂದರ್ಭ. ಅವತ್ತು ಅವರು ಡೆಲ್ಲಿಗೆ ಹೋದ ತಕ್ಷಣ ಒಂದು 7 ಬೆಂಚ್, ಒಂದು ಸುಪ್ರೀಂ ಕೋರ್ಟ್ ಒಂದು ನ್ಯಾಯಾಲಯವನ್ನು ಅವರು ಅಲ್ಲಿ ಆಯ್ಕೆ ಮಾಡ್ತಾರೆ. ಈ ಒಳ ಮೀಸಲಾತಿ ಯಾಕಂದರೆ 5ನೇ ಬೆಂಚ್ ಆಗಾಗಲೇ ಒಂದ್ಸಲ ಕೆಲವರು ಮಾಡಬೇಕು, ಮಾಡೋಕ್ಕಾಗೋದಿಲ್ಲ, ಸರ್ಕಾರಕ್ಕೆ ಈಗ ಹಕ್ಕಿಲ್ಲ ಅನ್ನೋದು ಆವಾಗ ಹೇಳಿದ್ರಿಂದ ಅವರು 7th bench ಒಂದನ್ನು ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ಒಂದು ಬೆಂಚನ್ನ ಆಯ್ಕೆ ಮಾಡ್ತಾರೆ. ಅಲ್ಲಿ ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ಅವರಿಗೆ ಅವಕಾಶವನ್ನು ಮಾತಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಆಗ ಕೇಂದ್ರ ಸರ್ಕಾರದ ಆದೇಶದಂತೆ ಮತ್ತು ಅವರ ಒತ್ತಾಯದ ಇದರಂತೆ ಮತ್ತು ಆವತ್ತಿನ ಪರಿಸ್ಥಿತಿಯಲ್ಲಿ ಈ 7 ಬೆಂಚು ನನ್ನ ಒಳ ಮೀಸಲಾತಿ ವರ್ಗೀಕರಣ ಕೇಂದ್ರ ಸರ್ಕಾರಕ್ಕೆ ಸಂಬಂಧ ಬರಲ್ಲ, ಇದು ಕಾನ್ಸ್ಟಿಟ್ಯೂಷನ್ ಪ್ರಕಾರ ಆಯಾ ಸರ್ಕಾರಗಳೇ ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದು ಆದೇಶವನ್ನು ಮಾಡ್ತಾರೆ. ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಈಗ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ, ಸಿದ್ದರಾಮಯ್ಯನವರು ಅವರು ಎಲೆಕ್ಷನ್ ಮೊದಲು ಹೇಳಿದ್ರು, ನಾವು ಇದು ಏನು ಒಳ ಮೀಸಲಾತಿ ಪ್ರಕಾರ ಅದರ ಪ್ರಕಾರ ಅದ್ರ ವಿರುದ್ಧ ಏನಿಲ್ಲ, ನಾವು ಅದ್ರ ಪ್ರಕಾರ ಕಾನೂನು ಪ್ರಕಾರ ನಾವು ಮಾಡ್ತೀವಿ, ಅವ್ರ ಪರವಾಗಿ ಇದ್ದೀವಿ ಅಂತ ಹೇಳ್ಬಿಟ್ಟು ಹೇಳಿಕೆ ಕೊಟ್ಟು, ಮತ್ತು ಆವತ್ತಿನ ಏನು ಇವತ್ತು 5 ಗ್ಯಾರಂಟಿಗಳು, 6ನೇ ಗ್ಯಾರಂಟಿ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದಂಥ ಸಿದ್ದರಾಮಯ್ಯನವರು ಮತ್ತೆ ಅವರು ಅಜೆಂಡಾದಲ್ಲೇ ಹೇಳಿದ್ರು, ನಾನು ಒಳ ಮೀಸಲಾತಿ ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿ ಮಾಡ್ತೀನಂತ. ಆವತ್ತಿನ ಈ ಜನಾಂಗವನ್ನ ನಂಬಿಸಿ ಮೋಸ ಮಾಡಿ ಓಟ್ ಹಾಕ್ಸ್ಕೊಂಡ್ರು. ಇವತ್ತು ಅಧಿಕಾರಕ್ಕೆ ಬಂದ್ರು, ಹೇಳಿದ್ರು ಅವಾಗ ಮೊದಲನೇ ಸೆಷನ್ನಲ್ಲೇ ನಾನು ಈ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡೇ ಮಾಡ್ತೀನಿ ಅಂತ ಹೇಳಿದಂಥ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ ಆದೇಶ ಆದರೂ ಸಹ ಇದುವರೆಗೂ ಅದನ್ನು ಮಾಡ್ದೇನೆ ಪೆಂಡಿಗಿಟ್ಟುಕೊಂಡು ಅದನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಇವತ್ತು ಈ ಜನಾಂಗಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಇವತ್ತು ಮಾದಿಗರು ಕಾಂಗ್ರೆಸ್ ಪರವಾಗಿ ನಿಂತ್ಕೊಂಡು ವೋಟ್ ಮಾಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ಶಾಸಕರುಗಳೇ ತಾವು. ನೀವು ನಾಳೆ ಎಲೆಕ್ಷನ್ಗೆ
ಬೇರೆ ಯಾವ ರಾಜ್ಯಗಳಲ್ಲಿ ಜಾರಿಗೆ ಬಂದಿದೆ?
ಈಗ ಹರಿಯಾಣ ಈಗಾಗಲೇ ಅಮಾವಾಸ್ಯೆ ಮಾಡಿಬಿಟ್ಟಿದ್ದಾರೆ. ಮತ್ತೆ ತೆಲಂಗಾಣ ಈಗ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲೊಂದು ಕಮಿಟಿನ ಮಾಡಿ ಅವರು ಡಿಸಿಷನ್, ಯಾಕಂದ್ರೆ ಅಲ್ಲಿ ಆಂಧ್ರ ತೆಲಂಗಾಣ ಎರಡೂ ಸ್ಟೇಟು ಡಿವೈಡ್ ಆಗಿದ್ದಕ್ಕೋಸ್ಕರ ಒಂದೇ ಮಧ್ಯದ್ದು ಒಪ್ಕೊಂಡಿದ್ದೀವಿ. ಈಗ ಎರಡು ಇರೋದ್ರಿಂದ ಎಷ್ಟೆಷ್ಟು ಜನ ಏನೇನು ಅನ್ನೋದನ್ನ ನಮಗೆ ಇದು ಬೇಕಂತ ಹೇಳ್ಬಿಟ್ಟು ಇವತ್ತು ಅವರು ಆದೇಶ ಕೂಡ ಮಾಡಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಇವತ್ತು ಹೇಳ್ತಾರೆ ದತ್ತಾಂಶ ಇಲ್ಲ ಅಂತ ಹೇಳ್ತಾರೆ. ನೀವು ದತ್ತಾಂಶ ಇಲ್ಲ ಅಂದಿದ್ರೆ ನೀವು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಕ್ ಆಗ್ತಾ ಇತ್ತಾ? ನೀವು ಅವತ್ತು ದತ್ತಾಂಶ ಅಡ್ಡ ಬರ್ಲಿಲ್ಲ ನಿಮ್ಗೆ. ಇವತ್ತು ದತ್ತಾಂಶ ಅಂತ ಹೇಳ್ತೀರಾ ನೀವು. ಸದಾಶಿವ ಆಯೋಗ ವರದಿಯೆಲ್ಲ ದತ್ತಾಂಶ ಕೊಟ್ಟಿದ್ದಾರೆ. ಮತ್ತೆ 2011ರಲ್ಲೇನೆ ಏನು ಈಗ ಇದನ್ನ ಇದು ಮಾಡಿದ್ರೆ ಆವತ್ತು ಒಂದು ದತ್ತಾಂಶ ನಿಮಗೆ ಬಂದಿದೆ, ನಿಮ್ಮ ಹತ್ರ ಇದೆ. ಆದ್ರೆ ನಮ್ಮ ದಿಕ್ಕು ತಪ್ಪಿಸೋದಕ್ಕೆ ಇವತ್ತು ಒಂದು ನಾಗಮೋಹನ್ ದಾಸನ ವರದಿ ಮಾಡಿ 3 ತಿಂಗಳಿಗೆ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತೀರಾ. ಈಗಾಗಲೇ 1.5 ತಿಂಗಳಾಗಿದೆ. ನೀವು ಅದು ಇದುವರೆಗೂ ಒಂದು ಆಫೀಸ್ ಕೊಡ್ಲಿಲ್ಲ, ಒಂದು ಚೇರ್ ಕೊಡ್ಲಿಲ್ಲ, ಅದಕ್ಕೆ 10 ರೂಪಾಯಿ ಖರ್ಚು ಕೊಡ್ಲಿಲ್ಲ. ಯಾವ ಥರ ಮಾಡ್ತಾನೆ ಅದನ್ನು? ಇದನ್ನು ನಮ್ಮನ್ನು ದಿಕ್ಕು ತಪ್ಪಿಸಿ ಇವತ್ತು ನೀವು ಏನು ಬೈ ಎಲೆಕ್ಷನ್ ಇತ್ತು ಅದನ್ನ ನೀವು ಗೆಲ್ಲೋದಕ್ಕೆ ನಮ್ಮ ಜನನ್ನ ನೀವೆಲ್ಲ ಮೋಸ ಮಾಡಿ ಅವ್ರನ್ನ ದಿಕ್ಕು ತಪ್ಪಿಸಿ ನೀವು ಕೆಲಸ ಮಾಡಿದ್ದೀರಾ. ಸಿದ್ದರಾಮಯ್ಯನವರೇ, ಮುಂದಿನ ದಿನಗಳಲ್ಲಿ ನಿಮಗೆ ನಾವು ಕಳಿಸ್ಬೇಕಾಗುತ್ತೆ. ಅದಕ್ಕೆ ಇವತ್ತು ನಾವು ನಮ್ಮ ಪ್ರದೀಪ್ ಈಶ್ವರ್ ಸಾಹೇಬ್ರಿಗೆ ಕೇಳ್ತಾ ಇದ್ದೀವಿ, ನಾವು ಈ ಕ್ಷೇತ್ರದಲ್ಲಿ ನಮ್ಮ ಮಾದಿಗರು ಹೆಚ್ಚಿಗಿದ್ದೀವಿ, ನಿಮ್ಮ ಪರವಾಗಿ ಓಟ್ ಹಾಕಿದ್ದಾರೆ, ನಿಮ್ಮನ್ನು ಗೆಲ್ಸಿದ್ದಾರೆ. ಆದರೆ ಇಲ್ಲಿ ಮಾದಿಗರಿಗೆ ಅನ್ಯಾಯ ಆಗಿದೆ ನಿಮಗೂ ಗೊತ್ತಿದೆ. ಅದರಿಂದ ದಯವಿಟ್ಟು ಈ ಸಮಾಜಕ್ಕೆ ಏನಾದರೂ ವರ್ಗೀಕರಣ ವಿಚಾರದಲ್ಲಿ ಒಲೆ ಮಾದಿಗರು ಎರಡೂ ಸೇರಿಸಿ ಇವತ್ತು ನಮಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ಏನು ಹೋರಾಟ ಮಾಡ್ತಾ ಇದ್ದೀವಿ. ಅದರಿಂದ ದಯವಿಟ್ಟು ತಾವು ಶಾಸಕರಾಗಿದ್ದೀರಾ, ಈ ಕ್ಷೇತ್ರದಲ್ಲಿ ಗೆದ್ದಿದ್ದೀರಾ, ಇಲ್ಲಿ ಈ ಸಮುದಾಯ ಜಾಸ್ತಿ ಇದೆ, ಅಟ್ಲೀಸ್ಟ್ ತಾವಾದ್ರೂ ಸಿದ್ದರಾಮಯ್ಯನಿಗೆ, ಯಾಕಂದ್ರೆ ನೀವು ಸಿದ್ದರಾಮಯ್ಯ ಪರ ಜೊತೆಯಲ್ಲಿ ಚೆನ್ನಾಗಿದ್ದೀರಾ, ಮತ್ತೆ DK Shivakumar ಜೊತೆಯಲ್ಲಿ ಚೆನ್ನಾಗಿದ್ದೀರಾ, ನೀವಾದರೂ ಅವರಿಗೆ ಮನವೊಲಿಸಿ ಇಲ್ಲ ಆ ಜನಾಂಗಕ್ಕೆ ಅನ್ಯಾಯ ಆಗಿದೆ, ಕರೆಕ್ಟ್ ಅವ್ರು ಕೇಳೋದು, ಇದನ್ನ ಮಾಡಲೇಬೇಕು, ಸುಪ್ರೀಂ ಕೋರ್ಟ್ ಆದೇಶ ಇದೆ, ದಯವಿಟ್ಟು ಮಾಡಿ ಅಂತ ಹೇಳ್ಬಿಟ್ಟು ದಯವಿಟ್ಟು ನೀವು ಒತ್ತಾಯ ಮಾಡಿ ಇದನ್ನ ಮುಂದಿನ ಅಧಿವೇಶನದಲ್ಲಿ ಮಾಡಿಸ್ಕೊಡ್ಬೇಕಂತ ನಾನು ಈ ಮೂಲಕ ಅವರ ಮೇಲೆ ಒತ್ತಾಯ ಮಾಡ್ತಾ ಇದ್ದೇನೆ.
ರಾಜ್ಯಾದ್ಯಂತ ನಡೀತಿರೋದು
ಇದು ಈಗ ರಾಜ್ಯಾದ್ಯಂತ ಎಲ್ಲ MLA ಕ್ಷೇತ್ರಗಳಲ್ಲಿ ನಡೀತಾ ಇದೆ. ಅದರಂತೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ನಡೀತಾ ಇದೆ. ಅದಂತ ನಾವು ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಮಟೆ ಚಳವಳಿ ಕಾರ್ಯಕ್ರಮ ಅಂತ ತೀರ್ಮಾನ ಮಾಡಿತ್ತು. ನಾವು ಬೆಳಗ್ಗೆಯಿಂದ ತಮಟೆ ಚಳವಳಿ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಅದರಿಂದ ನಾವು ಅವರಲ್ಲಿ ಏನು ಅವ್ರನ್ನ ನಾವು ಒತ್ತಾಯ ಮಾಡ್ತಾ ಇಲ್ಲ, ಮತ್ತು ಅವ್ರನ್ನ ಅಲಿಗೇಷನ್ ಮಾಡ್ತಾ ಇಲ್ಲ. ದಯವಿಟ್ಟು ನಿಮಗೆ ಅರ್ಥ ಆಗಿದೆ ಇಲ್ಲಿ ಯಾರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಜನಾಂಗ ಜಾಸ್ತಿ ಇದ್ದಾರೆ, ನಿಮ್ಗೆ ಓಟು ಸಹ ಜಾಸ್ತಿ ಜಾಸ್ತಿ ಹಾಕಿರೋದು ನಾವೇನೇನೆ. ಅದರಿಂದ ದಯವಿಟ್ಟು ನೀವು ಇದನ್ನ ಅರ್ಥ ಮಾಡ್ಕೊಂಡು ನೀವು ಈಗ ಸಿದ್ದರಾಮಯ್ಯ ಹತ್ರ ನೀವು ಕನ್ವೀನಿಯನ್ಸ್ ಮಾಡಿ ಏನು ಮಾಡ್ತೀರೋ ಗೊತ್ತಿಲ್ಲ ನಮಗೆ, ಅಟ್ಲೀಸ್ಟ್ ನಮಗೆ ಒಂದು ಅವಕಾಶವನ್ನು ಏನು ಇದು ಸದಾಶಿವ ಆಯೋಗ ಆದೇಶಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೇನೆ.
ಸರ್, ಈಗ ಶಾಸಕರ ಮನೆ ಮುಂದೆ ಹೋರಾಟ ಮಾಡ್ತಿದ್ದೀರಿ, ಶಾಸಕರ ಮನೆಯವರು ನಿಮಗೆ ಊಟ ತಿಂಡಿ ಎಲ್ಲ ಕೊಟ್ರಾ ಸರ್?
ಸರ್, ಈಗ ಅದು ಅವರು ರಾಜಕೀಯ, ಯಾಕಂದ್ರೆ ಈಗ ಯಾರ್ಯಾರು ಬಂದಿದ್ರು ಈಗ ಅವ್ರಿಗೆ ತಿಂಡಿ ಎಲ್ಲ ಅವರೇನು ಬಲವಂತ ಮಾಡಿ, ನಮ್ಗೇನಂದ್ರೆ ನಾವು ಆಚೆ ನಿಂತ್ಕೊಂಡು ಕೆಲಸ ಮಾಡಬೇಕಾಗಿತ್ತು, ನಾವು ಎಲ್ಲೂ ಹೋಗಿಲ್ಲ. ಆದರೂ ಸಹ ಅವರು ಎಲ್ಲ ಬರಲೇಬೇಕು, ನಮ್ದು ಇದಿದೆ ಅಂತ ಹೇಳ್ಬಿಟ್ಟು ಅವರು ಒಳಕರೆದು ಯಾರು ಟಿಫನ್ ಮಾಡೋ ಟಿಫನ್ ಕೊಟ್ಟಿದ್ದಾರೆ, ಮತ್ತು ಕಾಫಿ ಸಮೇತ ಟೀ ಕಾಫಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು welcome ಮಾಡ್ತೀನಿ. ಅದು ಇದಿಲ್ಲ, ಯಾಕಂದ್ರೆ ನಾವು ಹೇಳೋದು ಬರೀ ಊಟ, ಬರೀ ದುಡ್ಡು ಕೊಟ್ಟು ನಮ್ಮ ನಾಳು ಮಾಡೋದು ಬೇಡ. ದಯವಿಟ್ಟು ನೀವು ನಮ್ಮ ಒಂದು ಈ ಏನು ಈಗ ವರ್ಗೀಕರಣ ಮೀಸಲಾತಿ ವರ್ಗೀಕರಣ ಇದೆ, ದಯವಿಟ್ಟು ನೀವು ಇದನ್ನ ನಾವು ಮಾಡಿಕೊಟ್ರೆ ನಮ್ಗಿನ್ನ ಬಿರಿಯಾನಿ ಕೊಡ್ದಂಗೆ ಆಗುತ್ತೆ ಅಂತ ಹೇಳಿ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತೀನಿ.
ಸ್ಟೇಟ್ ಪಾಲಿಸಿ, ಇದು ಸ್ಟೇಟ್ ಪಾಲಿಸಿ, ರಾಜ್ಯಾದ್ಯಂತ ಹೋರಾಟ ಮಾಡ್ತಿದ್ದಾರೆ. ಪರ್ಸ್ನಲ್ ಆಗಿ ನಿಮ್ಮ ವಿಚಾರದಲ್ಲಿ ಮತ್ತು ಇಲ್ಲಿನ ಶಾಸಕರು ಪ್ರದೀಪ್ ಈಶ್ವರ್ ಅವರು ನಿಮಗೆ ಸ್ಪಂದಿಸ್ತಿದ್ದಾರಾ ಇಲ್ವಾ?
ಸರ್, ಈಗ ನಾವು ಈ ಹಿಂದೆ ಅವರು MLA ಆದಂಥ ಒಂದು ಸಂದರ್ಭದಿಂದನೂ ನಾವು ಇದುವರೆಗೂ ನಾವು ಯಾವುದೇ ಒಂದು ಸಮಸ್ಯೆಗೆ ನಾವು ಹೋಗಲಿಲ್ಲ ಮತ್ತು ಮಾತಾಡಲಿಲ್ಲ. ಯಾಕಂದರೆ ಆಗಿನ ಪರಿಸ್ಥಿತಿ ಹಂಗಿತ್ತು ಎಲೆಕ್ಷನ್ ಟೈಮಲ್ಲಿ. ಅದರಿಂದ ನಾವು ಸುಮ್ಮನೆ ಈಗ ಆತನ ಹತ್ರ ಹೋಗಿ ನಾವು ಇದು ಮಾಡೋದು ಬೇಡ, ಬೇರೆಯವ್ರು ಬೇರೆ ಥರ ನಮ್ಮನ್ನು ಅರ್ಥ ಮಾಡ್ಕೊಳ್ತಾರೆ. ಹಾಗೆ ನಮಗೂ ಒಂದು ಸ್ವಾಭಿಮಾನ ಇದೆ, ಅದನ್ನು ನಾವು ಸ್ವಾಭಿಮಾನ ಕಳ್ಕೊಳ್ಳೋಕ್ಕಾಗೋದಿಲ್ಲ. ಅದರಿಂದ ನಾವು ನಿಮಗೆ ಮತ ಹಾಕ್ಸಿಲ್ಲ, ನಿಮ್ಮ ಪರವಾಗಿ ನಿಂತ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ನಾವು ಕೆಲವೊಂದು ಲೀಡರ್ಸ್ ಹೋಗಿಲ್ಲ. ಬಟ್ ನಮ್ಮ ಜನಾಂಗ ಮಾತ್ರ 100% ಅವ್ರಿಗೆ ಓಟ್ ಹಾಕಿದ್ದಾರೆ, ಗೆಲ್ಲಿಸಿದ್ದಾರೆ. ಬಟ್ ನಾವು ಕೆಲವರು ಹೋಗಿಲ್ಲ. ಅದರಿಂದ ನಾವು ಯಾವುದೇ ಸಮಸ್ಯೆಗೆ ಅವ್ರ ಹತ್ರ ನಾವು ಹೋಗಿಲ್ಲ, ಕೆಲಸ ಮಾಡಿ ಅಂತ ಹೋಗಿಲ್ಲ, ಕೇಳೂ ಇಲ್ಲ ಇದುವರೆಗೂ. ಆಯ್ತಲ್ವಾ? ಈಗ ನಮ್ಗೆ ಅವಕಾಶ ಬಂದಿದೆ, ಈಗ ನಮ್ಮ ಜನಾಂಗ ಸಮಸ್ಯೆ ಇದೆ, ನನ್ನ ಸಮಸ್ಯೆ ಅಲ್ಲ. ಅದರಿಂದ ಅವ್ರ ಜನಾಂಗದ ಪರವಾಗಿ ನಾನು ಈ ಸಮಾಜದ ಪರವಾಗಿ ನಾನು ಇಲ್ಲಿ ಬಂದಿದ್ದೀನಿ. ವರ್ಗೀಕರಣ ವಿಚಾರದಲ್ಲಿ ಮಾತಾಡಲೇಬೇಕು. ತಮಗೆ ನಾನು ದೂರ ಇದ್ರೂ, ನಾನು ಸಂಪರ್ಕ ಇಲ್ದಿದ್ರು ಪರವಾಗಿಲ್ಲ, ಈ ಒಂದು ಸಮಸ್ಯೆ ನಂದಲ್ಲ, ನಮ್ಮ ಜನಾಂಗದ ಸಮಸ್ಯೆ. ಅದರಿಂದ ನಾನು ಇವತ್ತು ನಿಮ್ಮ ಮನೆ ಹತ್ರ ಬಂದು ಇವತ್ತು ಧರಣಿ ಮಾಡ್ತಾ ಇದ್ದೀವಿ. ದಯವಿಟ್ಟು ನಾನು ಈಗಲೂ ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಏನಾದರೂ ಮಾಡಿ ಸಿದ್ದರಾಮಯ್ಯನ ಮನವೊಲಿಸಿ. ಯಾಕಂದರೆ ಬೇರೆಯವರೆಲ್ಲ ದಿಕ್ಕು ತಪ್ಪಿಸ್ತಾರೆ. ದಯವಿಟ್ಟು ನೀವು ಪರವಾಗಿ ಚೆನ್ನಾಗಿದ್ದೀರ ಅಲ್ಲಿ ದಿಕ್ಕು ಈ ಒಂದು ಸಮಾಜಕ್ಕೆ ನೀವು ನ್ಯಾಯ ಕೊಡಿಸ್ಬೇಕು ಮತ್ತು ವರ್ಗೀಕರಣ ಜಾರಿಯ ಕಡೆ ನೀವು ಅವಕಾಶ ಮಾಡಿಕೊಡ್ಬೇಕಂತ ನಾನು ನಿಮ್ಮ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ.
Thank you, thank you.